ಆತ್ಮೀಯರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಯಾರೆಲ್ಲರೂ ಕೂಡ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸೇರಿದ್ದು ಯು ಪಿ ಎಸ್ ಸಿ ಎಕ್ಸಾಮನ್ನು ಬರೀಬೇಕು ಅನ್ನುವಂತಹ ಒಂದು ಅಪಹಪಿನಲ್ಲಿ ಇರ್ತಾರೋ, ಬರೀಲೇಬೇಕು ಅನ್ನುವಂಥ ಒಂದು ತುಡಿತದಲ್ಲಿ ಇರ್ತಾರೋ, ಅವರೆಲ್ಲರಿಗೂ ಕೂಡ ಒಂದು ಸಿಹಿಯಾಗಿರ್ತಕ್ಕಂತಹ ಒಂದು ಸುದ್ದಿ ಈ ರೀತಿಯಾಗಿದೆ ನೋಡಿ. ಉಚಿತವಾಗಿ ತರಬೇತಿನ ಪಡಿತಕ್ಕಂತಹ ಒಂದು ವ್ಯವಸ್ಥೆಯನ್ನು ರೂಪಿಸಲಾಗಿದೆ. ಇದಕ್ಕೆ ಅವರಿಗೆ ಶಿಷ್ಯ ವೇತನವನ್ನು ಕೂಡ ಕೊಡಲಾಗ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಮಾಜ ಕಲ್ಯಾಣ ಇಲಾಖೆಯ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಮೂಲಕ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡಗಳ ಅಭ್ಯರ್ಥಿಗಳಿಗೆ ಯು ಪಿ ಎಸ್ ಸಿ ಪೂರ್ವಭಾವಿ ತರಬೇತಿಗೆ ಆಯ್ಕೆ ಮಾಡ್ತಕ್ಕಂಥ ಸಂಬಂಧ ಇದು ಆಗಿದೆ. ಅಂದರೆ ಯಾರೆಲ್ಲರೂ ಕೂಡ ಎಸ್ ಸಿ ಮತ್ತು ಎಸ್ ಟಿ ಕೆಟಗರಿಯವರು ಇದ್ದಾರೋ ಅವರುಗಳಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅನ್ನುವಂಥದ್ದು ಯು ಪಿ ಎಸ್ ಸಿ ಪೂರ್ವಭಾವಿ ತರಬೇತಿಯನ್ನು ನೀಡಲು ಉದ್ದೇಶವನ್ನು ಮಾಡಲಾಗಿದೆ. ಅಂದರೆ ಯು ಪಿ ಎಸ್ ಸಿ ಪೂರ್ವಭಾವಿ ತರಬೇತಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಭ್ಯರ್ಥಿಗಳನ್ನು ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ನಡೆಸ್ತಾರೆ. ಅಂದರೆ ಎಲ್ಲ ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಏಕಕಾಲಕ್ಕೆ ಉಚಿತವಾಗಿರ್ತಕ್ಕಂಥ ತರಬೇತಿಯನ್ನು ನೀಡೋದಿಲ್ಲ. ಅದಕ್ಕಿಂತ ಮುಂಚಿತವಾಗಿ ನೀವು ಅಪ್ಲಿಕೇಶನನ್ನು ಹಾಕಬೇಕಾಗ್ತದೆ. ಅಪ್ಲಿಕೇಶನನ್ನು ಹಾಕಿ ಒಂದು ಸಿ ಇ ಟಿ ಎಕ್ಸಾಮನ್ನು ಬರೀಬೇಕಾಗ್ತದೆ. ಅಂದರೆ ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ಮಾಡಲಾಗ್ತದೆ. ಆ ಒಂದು ಸಾಮಾನ್ಯ ಪ್ರವೇಶ ಪರೀಕ್ಷೆಯಲ್ಲಿ ನೀವು ಗಳಿಸಿರ್ತಕ್ಕಂಥ ಅಂಕಗಳ ಆಧಾರದ ಮೇಲೆ ಏನು ಮಾಡಲಾಗ್ತದೆ, ನಿಮ್ಮನ್ನು ಆಯ್ಕೆ ಮಾಡಲಾಗ್ತದೆ. ಮತ್ತು ಯಾರೆಲ್ಲರೂ ಕೂಡ ಇಲ್ಲಿ ಆಯ್ಕೆಯಾಗಿರ್ತಾರೋ ಅವರಿಗೆ ಶಿಷ್ಯ ವೇತನವನ್ನು ಕೂಡ ಸಿಗ್ತದೆ. ಶಿಷ್ಯ ವೇತನ ಸಿಗುತ್ತೆ. ಮತ್ತು ನಿಮಗೆ ಯಾರೆಲ್ಲರೂ ಕೂಡ ಬೋಧನೆ ಮಾಡ್ತಾರೋ ಕೋಚಿಂಗ್ ಸೆಂಟರ್ಗಳಿಗೆ ಅವರ ತರಬೇತಿ ವೆಚ್ಚವನ್ನು ಅವರಿಗೆ ಪಾವತಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಈ ಸರ್ಕಾರ ಅನ್ನುವಂಥದ್ದು ಕ ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಮಾಡಿಕೊಂಡಿದೆ. ಬನ್ನಿ, ಅದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ವಿವರಗಳನ್ನು ನೋಡೋದಾದರೆ, ಈ ಕೋರ್ಸ್ಗಳ ವಿವರ ತರಬೇತಿ ಅಂತ ನೋಡೋದಾದರೆ ನೋಡಿ, ಯು ಪಿ ಎಸ್ ಸಿ ಆರು ತಿಂಗಳು ಪ್ರಿಲಿಮ್ಸ್ಗಾಗಿ ಮತ್ತು ಮೂರು ತಿಂಗಳು ಮೇನ್ಸ್ಗಾಗಿ ನಿಮಗೇನಾಗ್ತದೆ, ತರಬೇತಿಯನ್ನು ಕೊಡಲಾಗ್ತದೆ. ಅಂದರೆ ಯು ಪಿ ಎಸ್ ಸಿ ಅಡಿಯೊಳಗಡೆಗೆ ತರಬೇತಿಯನ್ನು ಪಡಿತಕ್ಕಂಥವರು ಆರು ತಿಂಗಳು ಪ್ರಿಲಿಮ್ಸ್ಗೋಸ್ಕರ ಒಂದು ತರಬೇತಿ ನೀಡಲಾಗ್ತದೆ. ಅದಾದ ನಂತರವಾಗಿ ಮೂರು ತಿಂಗಳು, ಒಟ್ಟು ಒಂಬತ್ತು ತಿಂಗಳು ನಿಮಗೆ ಸ್ಟೈಫಂಡ್ ಕೂಡ ಅಲ್ಲಿ ಸಿಗ್ತದೆ. ಯಾವ ಏಜಿನವರು ಅಪ್ಲೈ ಮಾಡ್ಬೋದಪ್ಪ ಅಂದರೆ ಇಪ್ಪತ್ತೊಂದರಿಂದ ಮೂವತ್ತೇಳು ವರ್ಷ ವಯೋಮಿತಿಯ ಒಳಗಡೆಗಿರ್ತಕ್ಕಂಥವ್ರು ಈ ಒಂದು ಕೋರ್ಸಿಗೆ ನೀವು ಅಪ್ಲೈ ಮಾಡ್ಬೋದಾಗಿದೆ. ಇನ್ನು ಕೋರ್ಸ್ನ ವಿವರವನ್ನು ನೋಡೋದಾದರೆ ನೋಡಿ, ಕೇಂದ್ರ ಲೋಕಸೇವಾ ಆಯೋಗ ಪ್ರತಿ ವರ್ಷ I A S, I F S ಮತ್ತು I C S, I R S ಹೀಗೆ ಮೊದಲಾಗಿರ್ತಕ್ಕಂಥ ಇಪ್ಪತ್ತ್ಮೂರು ವಿವಿಧ ಸೇವೆಯ ಹುದ್ದೆಗಳಿಗೆ ಹುದ್ದೆಗಳ ಒಂದು ಪರೀಕ್ಷೆಗಾಗಿ ಏನಪ್ಪ ಅಂತಂದರೆ ತರಬೇತಿಯನ್ನು ನೀಡ್ತಾ ಬಂದಿದೆ. ಅದು ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಈ ಸದರಿ ತರಬೇತಿಗೆ ಅಂದರೆ ಈ ಒಂದು U P S C prelims ತರಬೇತಿಯನ್ನು ನಡೀತದಲ್ಲ ಈಗ, ಈ ತರಬೇತಿಗೆ ಪದವಿಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥವರು ಅಪ್ಲೈ ಮಾಡ್ಬೋದಾಗಿದೆ. ಮತ್ತು ಈಗ ಅಂತಿಮ ಸೆಮಿಸ್ಟರ್ನಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಈ ಅರ್ಜಿ ಸಲ್ಲಿಸಲು ಅರ್ಹರು ಆಗಿದ್ದಾರೆ. ಆಯ್ಕೆ ಪ್ರಕ್ರಿಯೆ ಹಂತದಲ್ಲಿ ಪದವಿ ವ್ಯಾಸಂಗ ಪೂರ್ಣ ಮುಕ್ತಾಯಗೊಳಿಸಿರೋದ್ರ ಬಗ್ಗೆ ಅಧಿಕೃತ ದಾಖಲೆಗಳನ್ನು ಅವರು ಹೊಂದಿರಬೇಕಾಗ್ತದೆ ಅಂತೇಳಿ. ಅಂದರೆ ಈಗ ಅಂತಿಮ ಸೆಮಿಸ್ಟರ್ನಲ್ಲಿರ್ತಕ್ಕಂತಹ ಯಾರು ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯವರು ಅಪ್ಲೈ ಮಾಡ್ಬೋದಾಗಿದೆ. ಮತ್ತು ಡಿಗ್ರಿ ಮುಕ್ತಾಯ ಮಾಡಿಕೊಂಡಿರ್ತಕ್ಕಂಥವ್ರು ಕೂಡ U P S C aspirant ಆಗಿದ್ದರೆ ಅವರು ಕೂಡ ಅಪ್ಲೈ ಮಾಡ್ಬೋದಾಗಿದೆ.
ಆಮೇಲೆ ಈ ಯೋಜನೆಯ ಲಾಭವನ್ನು ಪಡಿಬೇಕು ಅಂತ ಹೇಳಿದರೆ ಒಂದಷ್ಟು ಮಾನದಂಡಗಳಿದ್ದಾವೆ, ಅಭ್ಯರ್ಥಿಯ ಸಾಮಾನ್ಯ ಅರ್ಹತೆಗಳಿದ್ದಾವೆ. ಏನು ಅಂದರೆ ಅವರು ಕರ್ನಾಟಕ ರಾಜ್ಯದ ನಿವಾಸಿನೇ ಆಗಿರಬೇಕಾಗ್ತದೆ. ಅರ್ಜಿ ಸಲ್ಲಿಸುವ ಮೂಲಕ ದಿನಾಂಕದ ಒಳಗೆ, ಅಂದರೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗೆ ನಿಗದಿತ ನಮೂನೆಯಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಪಡ್ಕೊಂಡಿರಬೇಕು. ನೀವು ಎಸ್ ಎಸ್ ಟಿ ಆಗಿದ್ದರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಲೇಬೇಕು. ನಾವು ಮತ್ತೆ ನೀವು ಭಾರತ ಸಾರು ಕರ್ನಾಟಕದ ನಿವಾಸಿಯಾಗಿರಬೇಕು. ಮತ್ತು ದೈಹಿಕ ಅಂಗವಿಕಲ ಮೀಸಲಾತಿ ಅಡಿ ಅರ್ಜಿ ಸಲ್ಲಿಸ್ತಕ್ಕಂಥ ಅಭ್ಯರ್ಥಿಗಳೇನಾದರೂ ಇದ್ದರೆ ನಿಗದಿತ ಪ್ರಾಧಿಕಾರದಿಂದ ನಿಗದಿಪಡಿಸಲಾದ ಕೊನೆಯ ದಿನಾಂಕದೊಳಗೆ ಅಂಗವಿಕಲ ಪ್ರಮಾಣ ಪತ್ರವನ್ನು ಕೂಡ ಪಡೆದಿರಬೇಕು. ನನಗೆ ಕೋಟ ಬೇಕು ಅಂತ ಹೇಳಿದ್ರೆ ಅಂಗವಿಕಲರು ಆಗಿದ್ದು ಅಂಗವಿಕಲ ಪ್ರಮಾಣ ಪತ್ರವನ್ನು ಪಡೆದಿರಬೇಕಾಗ್ತದೆ. ಇನ್ನು ಜೊತೆಗೆ ವಿದ್ಯಾರ್ಥಿ ನಿಲಯ ಅಥವಾ ಕ್ರೈಸ್ ವಿದ್ಯಾರ್ಥಿ ನಿಲಯ ಅಥವಾ ಸಫಾಯಿ ಕರ್ಮಚಾರಿ ಮೀಸಲಾತಿ ಅಡಿ ಅರ್ಜಿ ಸಲ್ಲಿಸ್ತಕ್ಕಂತಹ ಅಭ್ಯರ್ಥಿಗಳು ನಿಗದಿತ ನಮೂನೆಯಲ್ಲಿ ಪ್ರಮಾಣ ಪತ್ರವನ್ನು ಕೂಡ ಪಡೆದಿರಬೇಕು. ಅಂದರೆ ನೀವು ಯಾವ ಒಂದು ಸ್ಕೀಮಿನ ಅಡಿಯಲ್ಲಿ ನೀವು ಈ ಒಂದು ಲಾಭವನ್ನು ಪಡಿಬೇಕು ಅಂತ ಅಂದ್ಕೊಂಡಿದ್ದೀರೋ ಸೊ ಅದರ ಸರ್ಟಿಫಿಕೇಟ್ಸ್ಗಳನ್ನು ನೀವು ಇಟ್ಕೊಂಡಿರಬೇಕಾಗ್ತದೆ. ಇನ್ನು ಅದರ ಜೊತೆಗೆ ನಿಮ್ಮ ವಾರ್ಷಿಕ ಆದಾಯ, ಅಂದರೆ ನಿಮ್ಮ ಹತ್ರ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇರಲೇಬೇಕಾಗ್ತದೆ. ಆ ವಾರ್ಷಿಕ ಆದಾಯ ಎಲ್ಲ ಮೂಲಗಳಿಗಿಂತ ಐದು ಲಕ್ಷಕ್ಕಿಂತ ಜಾಸ್ತಿ ಆಗಿರಬಾರ್ದು. ಐದು ಲಕ್ಷಕ್ಕಿಂತ ಹೆಚ್ಚು ಮೀರಿತ್ತು ಅಂತ ಹೇಳಿದ್ರೆ ಅವರು ಈ ಒಂದು ಯೋಜನೆಯ ಫಲಾನುಭವಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ನಂತರ ಆಯ್ಕೆ ವಿಧಾನ ಯಾವ ಥರ ಇರುತ್ತೆ ಅಂದರೆ, ಅಭ್ಯರ್ಥಿಗಳನ್ನು ಸಾಮಾನ್ಯ ಪ್ರವೇಶ ಪರೀಕ್ಷೆಯಲ್ಲಿ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಲಾಗ್ತದೆ. ಅಂದರೆ ನೀವು ತರಬೇತಿಯನ್ನು ಪಡೆಯೋದಕ್ಕಿಂತ ಮುಂಚಿತವಾಗಿ ಒಂದು ಕಾಮನ್ ಎಂಟ್ರೆನ್ಸ್ ಟೆಸ್ಟನ್ನು ಬರಿಬೇಕಾಗುತ್ತೆ, ಸಿ ಇ ಟಿ ಪರೀಕ್ಷೆಯನ್ನು ಬರಿಬೇಕಾಗ್ತದೆ. ಅಲ್ಲಿ ಪಡ್ಕೊಂಡಿರುವಂಥ ಅಂಕಗಳ ಆಧಾರದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಲಾಗ್ತದೆ ಮೊದಲನೇದಾಗಿ. ಇನ್ನು ಎರಡನೇದಾಗಿ ಸಾಮಾನ್ಯ ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿರ್ತಕ್ಕಂಥ ಅಂಕಗಳ ಏನು ಮೆರಿಟ್ಗಳಿರುತ್ತಲ್ಲ, ಆ ಮೆರಿಟ್ ಆಧಾರದ ಮೇಲೆ ಕೌನ್ಸಿಲಿಂಗನ್ನು ಮಾಡಲಾಗ್ತದೆ ಮತ್ತು ಆ ಕೌನ್ಸಿಲಿಂಗ್ ಮೂಲಕ ಅಭ್ಯರ್ಥಿಗಳನ್ನು ತರಬೇತಿ ಸಂಸ್ಥೆಗೆ ನಿಯೋಜನೆ ಮಾಡಲಾಗ್ತದೆ. ಇನ್ನು ಶಿಷ್ಯ ವೇತನ ಸ್ಟೈಫಂಡ್ ಎಷ್ಟು ಸಿಗುತ್ತೆ ಅಂತ ಹೇಳೋದಾದರೆ, ನೀವು ಯು ಪಿ ಎಸ್ ಸಿ ತರಬೇತಿಯನ್ನು ದೆಹಲಿನಲ್ಲಿ ಏನಾದರೂ ಅಂದರೆ ಸಿ ಇ ಟಿನಲ್ಲಿ ಆಯ್ಕೆಯಾದ ನಂತರ ನೀವು ತರಬೇತಿಯನ್ನು ದೆಹಲಿನಲ್ಲಿ ಪರಿ ಪಡೆಯೋದಾದರೆ ಪ್ರತಿ ತಿಂಗಳು ಹದಿನೈದು ಸಾವಿರ ರೂಪಾಯಿ ಸಿಗುತ್ತೆ. ಪ್ರತಿ ತಿಂಗಳು ಹದಿನೈದು ಸಾವಿರ ರೂಪಾಯಿ ಅಂತಂದರೆ ಮೊದಲು ಒಂಬತ್ತು ತಿಂಗಳು ಸಿಗುತ್ತೆ ಪ್ರಿಲಿಮ್ಸು, ಅದಾದ ನಂತರವಾಗಿ ಮೇನ್ಸ್ನ ಮೂರು ತಿಂಗಳು, ಒಟ್ಟು ಒಂಬತ್ತು ಮೂರು ಹನ್ನೆರಡು ತಿಂಗಳು ಹದಿನೈದು ಸಾವಿರ ರೂಪಾಯಿ ಸಿಗುತ್ತೆ. ಇನ್ನು ಹೈದರಾಬಾದ್ನಲ್ಲಿ ಎಂಟು ಸಾವಿರ ರೂಪಾಯಿ ಸಿಗುತ್ತೆ ಪ್ರತಿ ತಿಂಗಳು, ಬೆಂಗಳೂರಲ್ಲಿ ಆರು ಸಾವಿರ ರೂಪಾಯಿ ಸಿಗುತ್ತೆ. ಬೇರೆ ಬೇರೆ ಸ್ಥಳಗಳಲ್ಲಿ, ಇವುಗಳನ್ನು ಬಿಟ್ಟು ಬೇರೆ ಸ್ಥಳಗಳಲ್ಲಿ ನೀವೇನಾದರೂ ಈ ಒಂದು ತರಬೇತಿನ ಪಡಿತೀರ ಅನ್ನೋದಾದರೆ ಐದು ಸಾವಿರ ರೂಪಾಯಿ ಸಿಗುತ್ತೆ. ಆದರೆ ಒಂದು ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು, ನೀವು ಅಟೆಂಡೆನ್ಸ್ ಕಂಪಲ್ಸರಿ ಆಗಿರಲೇಬೇಕು. ಯಾವುದೇ ತರಬೇತಿ ಸಂಸ್ಥೆಯಲ್ಲಿ ನೀವು ವ್ಯಾಸ ವಿದ್ಯಾಭ್ಯಾಸವನ್ನು ಪಡಿತಾ ಇದ್ದೀರಾ ಅಂತೇಳಿದರೆ, ತರಬೇತಿಯನ್ನು ಪಡಿತಾ ಇದ್ದೀರಾ ಅಂತೇಳಿದರೆ, ಆ ಸಂಸ್ಥೆಯವರು ಏನು ಮಾಡ್ತಾರೆ ಅಂದರೆ ಅಟೆಂಡೆನ್ಸನ್ನು, ಅಂದರೆ ಬಯೋಮೆಟ್ರಿಕ್ ಅಟೆಂಡೆನ್ಸನ್ನು ಕೊಡ್ತಾರೆ ಅವರು. ಅದರ ಅನುಗುಣವಾಗಿ ನಿಮಗೇನಪ್ಪ ಅಂತೇಳಿದರೆ ಈ ಒಂದು ಪಾವತಿ ಅನ್ನುವಂಥದ್ದು ಸಿಗ್ತಾ ಹೋಗ್ತದೆ. ನೀವು ಚಕ್ಕರ್ ಹಾಕಿದರೆ ಸಿಗೋದಿಲ್ಲ. ಮತ್ತು ಯಾವುದೇ ಥರದ ವಸತಿ ಸೌಲಭ್ಯ ಇಲ್ಲಿ ಇರೋದಿಲ್ಲ. ಇಲಾಖೆಯಿಂದ ರೂಮನ್ನು ನೀವೇ ಮಾಡ್ಕೊಳ್ಬೇಕಾಗ್ತದೆ. ತರಬೇತಿ ಕೊಡ್ತಾರೆ, ಸ್ಟೈಫಂಡನ್ನು ಕೊಡ್ತಾರೆ.
ಇನ್ನು ಯಾರೆಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆಯೋ ಅವರು ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಇದೆ ನೋಡಿ, H T T P S slash double slash hyphen double slash P E T C dot K R dot N I C dot in ಅಂತ ನೀವು ಟೈಪ್ ಮಾಡಿದರೆ ನೀವು ಏನು ಮಾಡ್ಬೋದು, ನಿಮ್ಮ ಅರ್ಜಿಯನ್ನು ಅಲ್ಲಿ ಸಲ್ಲಿಸ್ಬೋದಾಗಿದೆ. ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಇದೇ ನವೆಂಬರ್ ಮೂವತ್ತನೇ ತಾರೀಕು ಕೊನೆಯ ದಿನಾಂಕವಾಗಿರುತ್ತೆ. ಇನ್ನು ಅಭ್ಯರ್ಥಿಗಳ ಗುರಿ ಅಂತ ನೋಡೋದಾದರೆ ಸ್ಪರ್ಧಾತ್ಮಕ ಪರೀಕ್ಷೆ U P S C Union Public Service Commission ಆಯೋಜನೆ ಮಾಡ್ತಕ್ಕಂಥ ಪರೀಕ್ಷೆ. ಇಲ್ಲಿ ಟಾರ್ಗೆಟ್ ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡಿ, ಪರಿಶಿಷ್ಟ ಜಾತಿ ನಾನ್ನೂರು ಪೋಸ್ಟ್ಗಳಿದೆ, ಪರಿಶಿಷ್ಟ ಪಂಗಡ ಇನ್ನೂರು ಪೋಸ್ಟ್ಗಳಿದ್ದಾವೆ. ಎರಡು ಸೇರಿ ಒಟ್ಟು ಆರುನೂರು ಜನಕ್ಕೆ ಮಾತ್ರ ಈ ಒಂದು ತರಬೇತಿ ಉಚಿತವಾಗಿ ಸಿಗ್ತದೆ. ಈ ಆರುನೂರು ಜನರಲ್ಲಿ ನಾನು ಒಬ್ಬನಾಗಬೇಕು ಅಂತೇಳಿದ್ರೆ ನೀವು ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ, ಸಿ ಇ ಟಿ ಎಕ್ಸಾಮ್ ಬರೀಬೇಕಾಗುತ್ತೆ, ಉತ್ತಮವಾದಂಥ ಸ್ಕೋರ್ಗಳನ್ನು ಅಲ್ಲಿ ಪಡಿಬೇಕಾಗುತ್ತೆ. ಅಲ್ಲಿ ಪಡೆದರೆ ಅದರ ಆಧಾರದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳಾಗ್ತದೆ. ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಲ್ಲಿ ಒಳಗಡೆಗೆ ಏನಾದರೂ ಮೀಸಲಾತಿಯನ್ನು ನೋಡೋದಾದರೆ ಅಂಗವಿಕಲರಿಗೆ ಅಥವಾ ವಿಕಲಚೇತನರಿಗೆ ಮೀಸಲಾತಿ ಎಷ್ಟಪ್ಪ ಅಂದರೆ ನಾಲ್ಕು ಪೋಸ್ಟ್ಗಳಿರ್ತದೆ. ಆದ್ದರಿಂದ ಅವರು ಏನು ಮಾಡಬೇಕಾಗಿದೆ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ಸರ್ಟಿಫಿಕೇಟನ್ನು ಕೂಡ ಅವರು ಹೊಂದಿರಬೇಕಾಗ್ತದೆ. ಇನ್ನು ಹಾಸ್ಟೆಲ್ನಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಾಗಿದ್ದರೆ ಹಾಸ್ಟೆಲ್ನವರಿಗೆ ಅಂತಲೇ ಮೀಸಲಾತಿ ಹತ್ತು ಪೋಸ್ಟ್ಗಳಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಸರ್ಟಿಫಿಕೇಟನ್ನು ಕೂಡ ನೀವು ಇಟ್ಕೊಳ್ಬೇಕಾಗ್ತದೆ. ಅದೇ ರೀತಿಯಾಗಿ ವಸತಿ ಶಾಲೆಯ ವಿದ್ಯಾರ್ಥಿಗಳಿಗೆ ಅಂತಲೇ ಹತ್ತು ಪೋಸ್ಟ್ಗಳನ್ನು ಎತ್ತಿಡಲಾಗಿದೆ. ಆ ಪ್ರಾಂಶುಪಾಲರಿಂದ ಐದು ವರ್ಷ ಅಧ್ಯಯನ ಮಾಡಿರ್ತಕ್ಕಂಥ ಒಂದು ಪ್ರಮಾಣ ಪತ್ರವನ್ನು ಬಿ ನಮೂನೆಯಲ್ಲಿ ಪಡ್ಕೊಂಡಿರಬೇಕು ಅಂತ ಹೇಳ್ತಾರೆ. ಉದಾಹರಣೆ ಮುದ್ದೆ ಅದು ಮೊರಾರ್ಜಿ ದೇಸಾಯಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಅಂಬೇಡ್ಕರ್ ವಸತಿ ಶಾಲೆ, ಇವುಗಳಲ್ಲಿ ಕನಿಷ್ಠನಾದರೂ ನೀವು ಐದು ವರ್ಷ ವಿದ್ಯಾಭ್ಯಾಸವನ್ನು ಮಾಡಿರಬೇಕಾಗ್ತದೆ, ಸಂಬಂಧಪಟ್ಟಂಥ ದಾಖಲಾತಿಯನ್ನು ಕೂಡ ಇರಬೇಕಾಗ್ತದೆ. ಇನ್ನು ಮಹಿಳಾ ಅಭ್ಯರ್ಥಿಗಳು ಮಹಿಳಾ ಅಭ್ಯರ್ಥಿಗಳು ಅಲ್ಲಿಗೆ ಮೂವತ್ತ್ಮೂರು ಪೋಸ್ಟ್ಗಳನ್ನು ಕಾಯ್ದಿರಿಸಲಾಗಿದೆ. ಅಂದರೆ ನಿಗದಿತ ಸಂಖ್ಯೆಯಲ್ಲಿ ಮಹಿಳಾ ಅಭ್ಯರ್ಥಿಗಳು ದೊರೆಯದೇ ಹೋದರೆ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿ ಪಂಗಡದ ಅಭ್ಯರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸಲಾಗ್ತದೆ ಅಂತ ಮಟ್ಟು ಹೇಳಿದ್ದಾರೆ. ಮಹಿಳಾ ಅಭ್ಯರ್ಥಿಗಳಿಗೆ ಮೂವತ್ತ್ಮೂರು ಪೋಸ್ಟ್ಗಳು ಇದ್ದಾವೆ. ಇನ್ನು ಕೊನೆಯದಾಗಿ ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯ ಸಫಾಯಿ ಕರ್ಮಚಾರಿ ಸಮುದಾಯದ ಮಕ್ಕಳಿಗಾಗಿ ಐದು ಪೋಸ್ಟ್ಗಳನ್ನು ಎತ್ತಿಡಲಾಗಿದೆ. ಆದ್ದರಿಂದ ನಿಗದಿತ ಸಂಖ್ಯೆಯಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯದ ಅಭ್ಯರ್ಥಿಗಳು ದೊರೆಯದೇ ಹೋದರೆ ಆ ಪೋಸ್ಟ್ಗಳನ್ನು ಕೂಡ ಏನಪ್ಪ ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗ್ತದೆ ಅಂತೇಳಿ ನೋಡಿ. ಅವರೆಲ್ಲರೂ ಕೂಡ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಾಗಿದ್ದು ಅದರೊಳಗಡೆಗೆ ಬೇರೆ ಬೇರೆ ಮೀಸಲಾತಿಯನ್ನು ಪಡೀಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದೀರೋ ಆದಷ್ಟು ಬೇಗ ತಮ್ಮ ಅರ್ಜಿಯನ್ನು ಸಲ್ಲಿಸಿ ಇದರ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳಿ, ಉಚಿತವಾಗಿ ಸಿಗ್ತಾ ಇದೆ. ಧನ್ಯವಾದಗಳು. ಇಂತಹ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಹೋಗಿರಿ. ಇದಕ್ಕೆ ಸಂಬಂಧಪಟ್ಟಂಥ ಮತ್ತೆ ಅಪ್ಡೇಟ್ಸ್ಗಳು ಬಂತು ಅಂದರೆ ಖಂಡಿತವಾಗಲೂ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬೇಗ ಮಾಹಿತಿ ಸಿಗುತ್ತೆ. ಧನ್ಯವಾದಗಳು.